മനവും നിന്നു നിന്നു മനവും നിന്നത് എന്ന ജീവന തനു നിന്നതു നു നിന്നവന ഋണവും മാത്ര വി ಶಾಂತಿ ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಪ್ರಾತಃ ಮುರಳಿ ಬಾಪ್ತಾದ ಮಧುಬನ ಮಧುರ ಮಕ್ಕಳೇ ತಂದೆ ನಿಮಗೆ ಜ್ಞಾನದ ಮೂರನೆಯ ನೇತ್ರವನ್ನು ಕೊಡಲು ಬಂದಿದ್ದಾರೆ ಇದರಿಂದ ನೀವು ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ಅರಿತುಕೊಳ್ತೀರಿ ಶಿವ ಭಗವಾನು ವಾಚ ಈ ಆತ್ಮಿಕ ನೆನಪಿನ ಯಾತ್ರೆಯಲ್ಲಿ ಕಷ್ಟವೆನಿಸುತ್ತದೆ ಎಂದು ಮಕ್ಕಳು ಅನುಭವ ಮಾಡ್ತಾರೆ ಭಕ್ತಿ ಮಾರ್ಗದಲ್ಲಿ ಅಲ್ಲಿ ಇಲ್ಲಿ ಅಲೆದಾಡಿ ಮೋಸವನ್ನೇ ಹೊಂದಿರ್ತಾರೆ ಅನೇಕ ಪ್ರಕಾರದ ಯಜ್ಞ ಜಪ ತಪ ಶಾಸ್ತ್ರ ಇತ್ಯಾದಿಗಳನ್ನು ಓದ್ತಾರೆ ಇದರ ಕಾರಣವೇ ಬ್ರಹ್ಮನ ರಾತ್ರಿ ಎಂದು ಹೇಳಲಾಗ್ತದೆ ಅರ್ಧಕಲ್ಪ ರಾತ್ರಿ ಅರ್ಧಕಲ್ಪ ದಿನ ಬ್ರಹ್ಮ ಒಬ್ಬರೇ ಇರೋದಿಲ್ಲ ಅಲ್ಲವೇ ಪ್ರಜಾಪಿತ ಬ್ರಹ್ಮ ಇದ್ದಾರೆ ಅಂದ ಮೇಲೆ ಅವಶ್ಯವಾಗಿ ಅವರ ಮಕ್ಕಳು ಕುಮಾರಕುಮಾರಿಯರು ಇರುವರು ಆದರೆ ಮನುಷ್ಯರು ತಿಳಿದುಕೊಂಡಿಲ್ಲ ತಂದೆಯೇ ಮಕ್ಕಳಿಗೆ ಜ್ಞಾನದ ಮೂರನೆಯ ನೇತ್ರ ಕೊಡ್ತಾರೆ ಇದರಿಂದ ನಿಮಗೆ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನ ಸಿಕ್ಕಿದೆ ನೀವು ಕಲ್ಪದ ಮೊದಲು ಸಹ ಬ್ರಾಹ್ಮಣರಾಗಿದ್ದೀರಿ ಸತ್ಯಯುಗದಲ್ಲಿ ದೇವತೆಗಳಾಗಿದ್ದೀರಿ ಯಾರಾಗಿದ್ದರೋ ಅವರೇ ಈಗಲೂ ಆಗುವರು ನೀವು ಆದಿ ಸನಾತನ ದೇವಿ ದೇವತಾ ಧರ್ಮದವರಾಗಿದ್ದೀರಿ ನೀವೇ ಪೂಜ್ಯರು ಮತ್ತು ಪೂಜಾರಿಗಳಾಗ್ತೀರಿ ಆಂಗ್ಲ ಭಾಷೆಯಲ್ಲಿ ಪೂಜ್ಯರಿಗೆ ವರ್ಷಿಪ್ ವರ್ದಿ ಪೂಜಾರಿಗಳಿಗೆ ವರ್ಷಿಪರ್ ಎಂದು ಹೇಳಲಾಗ್ತದೆ ಭಾರತವೇ ಅರ್ಧಕಲ್ಪ ಪೂಜಾರಿಯಾಗ್ತದೆ ಆತ್ಮವೂ ಸಹ ಒಪ್ಪುತ್ತದೆ ನಾವು ಪೂಜ್ಯರಾಗಿದ್ದೆವು ಮತ್ತೆ ನಾವೇ ಪೂಜಾರಿಯಾಗಿದ್ದೇವೆ ಪೂಜ್ಯರಿಂದ ಪೂಜಾರಿ ಮತ್ತೆ ಪೂಜ್ಯರಾಗ್ತೇವೆ ತಂದೆಯಂತೂ ಪೂಜ್ಯ ಪೂಜಾರಿಯಾಗೋದಿಲ್ಲ ನಾವು ಪೂಜ್ಯ ಪಾವನರು ಸೊ ದೇವಿ ದೇವತೆಗಳಾಗಿದ್ದೆವು ಮತ್ತೆ ಎಂಬತ್ನಾಲ್ಕು ಜನ್ಮಗಳ ನಂತರ ಸಂಪೂರ್ಣ ಪತಿತ ಪೂಜಾರಿಗಳಾಗ್ತೀರಿ ಎಂದು ನೀವು ಹೇಳ್ತೀರಿ ಈಗ ಭಾರತವಾಸಿಗಳೇ ಯಾರು ಆದಿಸನಾತನ ದೇವಿ ದೇವತಾ ಧರ್ಮದವರಾಗಿದ್ದರೂ ಅವರಿಗೂ ಸಹ ತಮ್ಮ ಧರ್ಮದ ಬಗ್ಗೆ ಏನೂ ತಿಳಿದಿಲ್ಲ ನಿಮ್ಮ ಈ ಮಾತುಗಳನ್ನು ಎಲ್ಲ ಧರ್ಮದವರು ತಿಳಿದುಕೊಳ್ಳೋದಿಲ್ಲ ಯಾರು ಈ ಧರ್ಮದಿಂದ ಅನ್ಯ ಧರ್ಮಗಳಲ್ಲಿ ಮತಾಂತರಗೊಂಡಿದ್ದಾರೆಯೋ ಅವರೇ ಬರುವರು ಹೀಗೆ ಅನೇಕರು ಮತಾಂತರಗೊಂಡಿದ್ದಾರೆ ತಂದೆ ತಿಳಿಸ್ತರೆ ಯಾರು ಶಿವನ ಮತ್ತು ದೇವತೆಗಳ ಪೂಜಾರಿಗಳಾಗಿದ್ದಾರೆಯೋ ಅವರಿಗೆ ಸಹಜವಾಗ್ತದೆ ಅನ್ಯ ಧರ್ಮದವರು ತಲೆ ಕೆಡಿಸಿಕೊಳ್ತಾರೆ ಯಾರು ಈ ಧರ್ಮದಿಂದ ಹೋಗಿರುವರೋ ಅವರಿಗೆ ಮಾತ್ರ ಇದು ಅರ್ಥವಾಗುವುದು ಮತ್ತು ಬಂದು ತಿಳಿದುಕೊಳ್ಳುವ ಪ್ರಯತ್ನ ಪಡ್ತಾರೆ ಇಲ್ಲವೆಂದರೆ ಈ ಜ್ಞಾನವನ್ನು ಒಪ್ಪುವುದೇ ಇಲ್ಲ ಆರ್ಯ ಸಮಾಜಿಗಳಿಂದಲೂ ಅನೇಕರು ಬಂದಿದ್ದಾರೆ ಸಿಖ್ಖರೂ ಬಂದಿದ್ದಾರೆ ಸನಾತನ ದೇವಿ ದೇವತಾ ಧರ್ಮದಿಂದ ಯಾರು ಹೋಗಿದ್ದಾರೆಯೋ ಅವರು ಮತ್ತೆ ತಮ್ಮ ಧರ್ಮದಲ್ಲಿ ಖಂಡಿತ ಬರಬೇಕಾಗುವುದು ಕಲ್ಪವೃಕ್ಷದಲ್ಲಿಯೂ ಬೇರೆ ಬೇರೆ ವಿಭಾಗಗಳಿವೆ ಹೀಗೆ ಕಲ್ಪದ ನಂತರವೂ ನಂಬರ್ ವಾರಾಗಿ ಬರ್ತಾರೆ ರೆಂಬೆ ಕೊಂಬೆಗಳು ಬರುತ್ತಿರುತ್ತವೆ ಅವರು ಈಗೀಗ ಬರುವ ಕಾರಣ ಮತ್ತು ಪವಿತ್ರ ಆತ್ಮಗಳಾಗಿರುವ ಕಾರಣ ಸ್ವಲ್ಪ ಸಮಯ ಅವರ ಪ್ರಭಾವವಿರುತ್ತದೆ ಈ ಸಮಯದಲ್ಲಿ ದೇವಿ ದೇವತಾ ಧರ್ಮದ ಬುನಾದಿಯೇ ಇಲ್ಲ ಅದನ್ನು ಈಗ ಮತ್ತೆ ಹಾಕಬೇಕಾಗಿದೆ ಸಹೋದರ ಸಹೋದರಿಯರನ್ನಾಗಿ ಮಾಡಿಕೊಳ್ಳಲೇಬೇಕಾಗುವುದು ನಾವು ಒಬ್ಬ ತಂದೆಯ ಮಕ್ಕಳು ಎಲ್ಲ ಆತ್ಮಗಳು ಪರಸ್ಪರ ಸಹೋದರ ಸಹೋದರರಾಗಿದ್ದೇವೆ ಮತ್ತೆ ಶರೀರದಲ್ಲಿ ಶರೀರದ ಲೆಕ್ಕದಲ್ಲಿ ಸಹೋದರ ಸಹೋದರಿಯರಾಗ್ತವೆ ಈಗ ಹೊಸ ಸೃಷ್ಟಿಯ ಸ್ಥಾಪನೆಯಾಗ್ತಿದೆ ಮೊಟ್ಟಮೊದಲು ಬ್ರಾಹ್ಮಣರಿದ್ದೀರಿ ಹೊಸ ಸೃಷ್ಟಿಯ ಸ್ಥಾಪನೆಗೆ ಪ್ರಜಾಪಿತ ಬ್ರಹ್ಮನು ಅವಶ್ಯವಾಗಿ ಬೇಕು ಬ್ರಹ್ಮಾರವರ ಮೂಲಕ ಬ್ರಾಹ್ಮಣರಾಗ್ತೀರಿ ಇದಕ್ಕೆ ರುದ್ರ ಜ್ಞಾನ ಯಜ್ಞವೆಂದು ಹೇಳಲಾಗುವುದು ಅಂದಮೇಲೆ ಇದರಲ್ಲಿ ಬ್ರಾಹ್ಮಣರು ಅವಶ್ಯವಾಗಿ ಬೇಕಾಗಿದೆ ಪ್ರಜಾಪಿತ ಬ್ರಹ್ಮನ ಸಂತಾನರು ಖಂಡಿತ ಬೇಕಾಗಿದೆ ತಂದೆ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಆಗಿದ್ದಾರೆ ಬ್ರಾಹ್ಮಣರು ಮೊಟ್ಟ ಮೊದಲನೇ ನಂಬರಿನಲ್ಲಿ ಶಿಕೆಗೆ ಸಮಾನರಾಗಿದ್ದೀರಿ ಆದಮ್ ಬೀಬಿ ಆಡಮ್ ಈವನ್ನು ಎಲ್ಲರೂ ಒಪ್ತಾರೆ ಈ ಸಮಯದಲ್ಲಿ ನೀವು ಪೂಜಾರಿಗಳಿಂದ ಪೂಜ್ಯರಾಗುತ್ತಿದ್ದೀರಿ ಎಲ್ಲದಕ್ಕಿಂತ ಒಳ್ಳೆಯ ನೆನಪಾರ್ಥ ಮಂದಿರ ದಿಲ್ವಾಡ ಮಂದಿರವಾಗಿದೆ ಅದರಲ್ಲಿ ಕೆಳಗೆ ತಪಸ್ಸಿನಲ್ಲಿ ಕುಳಿತಿದ್ದಾರೆ ಮೇಲೆ ರಾಜಧಾನಿ ಇದೆ ಮತ್ತು ಇಲ್ಲಿ ಚೈತನ್ಯದಲ್ಲಿ ಕುಳಿತಿದ್ದೀರಿ ಈ ಮಂದಿರ ಸಮಾಪ್ತಿಯಾಗ್ತದೆ ಮತ್ತೆ ಭಕ್ತಿ ಮಾರ್ಗದಲ್ಲಿ ಪುನಃ ನಿರ್ಮಾಣವಾಗ್ತದೆ ನೀವು ತಿಳಿದುಕೊಂಡಿದ್ದೀರಿ ನಾವೀಗ ರಾಜಯೋಗವನ್ನು ಕಲಿತಿದ್ದೇವೆ ನಂತರ ಹೊಸ ಪ್ರಪಂಚ ಎಲ್ಲದಕ್ಕಿಂತ ಒಳ್ಳೆಯ ನೆನಪಾರ್ಥ ಮಂದಿರ ದಿಲ್ವಾಡ ಮಂದಿರವಾಗಿದೆ ಅದರಲ್ಲಿ ಕೆಳಗಡೆ ತಪಸ್ಸಿನಲ್ಲಿ ಕುಳಿತಿದ್ದಾರೆ ಮೇಲೆ ರಾಜಧಾನಿ ಇದೆ ಮತ್ತು ಇಲ್ಲಿ ಚೈತನ್ಯದಲ್ಲಿ ಕುಳಿತಿದ್ದೀರಿ ಈ ಮಂದಿರ ಸಮಾಪ್ತಿಯಾಗ್ತದೆ ಮತ್ತೆ ಭಕ್ತಿ ಮಾರ್ಗದಲ್ಲಿ ಪುನಃ ನಿರ್ಮಾಣವಾಗ್ತದೆ ನೀವು ತಿಳಿದುಕೊಂಡಿದ್ದೀರಿ ನಾವೀಗ ರಾಜಯೋಗ ಕಲಿತಿದ್ದೇವೆ ನಂತರ ಹೊಸ ಪ್ರಪಂಚದಲ್ಲಿ ಹೋಗ್ತೇವೆ ಅದು ಜಡ ಮಂದಿರ ನೀವು ಚೈತನ್ಯದಲ್ಲಿ ಕುಳಿತಿದ್ದೀರಿ ಮುಖ್ಯ ಮಂದಿರ ಇದು ಬಹಳ ಸರಿಯಾಗಿ ಮಾಡಲ್ಪಟ್ಟಿದೆ ಇಲ್ಲಿ ಸ್ವರ್ಗವನ್ನು ಮೇಲೆ ತೋರಿಸಿದ್ದಾರೆ ಇಲ್ಲದಿದ್ದರೆ ಮತ್ತೆಲ್ಲಿ ತೋರಿಸೋದು ಅದರಿಂದ ಮೇಲ್ಭಾ ಮೇಲ್ಭಾಗದಲ್ಲಿ ಸ್ವರ್ಗವನ್ನು ತೋರಿಸಿದ್ದಾರೆ ಇದರ ಬಗ್ಗೆ ನೀವು ಬಹಳ ಚೆನ್ನಾಗಿ ತಿಳಿಸಿಕೊಡಬಹುದಾಗಿದೆ ತಿಳಿಸಿ ಭಾರತವೇ ಸ್ವರ್ಗವಾಗಿತ್ತು ಈಗ ನರಕವಾಗಿದೆ ಈ ಧರ್ಮದವರು ಕೂಡಲೇ ಅರಿತುಕೊಳ್ಳುತ್ತಾರೆ ಹಿಂದೂಗಳಲ್ಲಿಯೂ ನೋಡಿದಾಗ ಅನೇಕ ಪ್ರಕಾರದ ಧರ್ಮಗಳಲ್ಲಿ ಹೋಗಿ ಸೇರಿದ್ದಾರೆ ಅವರನ್ನು ತೆಗೆಯೋದರಲ್ಲಿ ನೀವು ಬಹಳ ಪರಿಶ್ರಮ ಪಡಬೇಕಾಗ್ತದೆ ತಂದೆ ತಿಳಿಸ್ತರೆ ತನ್ನನ್ನು ಆತ್ಮನೆಂದು ತಿಳಿದು ನನ್ನೊಬ್ಬನನ್ನೇ ನೆನಪು ಮಾಡಿ ಸಾಕು ಮತ್ತೇನನ್ನೂ ಮಾತನಾಡಲೇಬಾರದು ಯಾರಿಗೆ ಇದರ ಅಭ್ಯಾಸವಿಲ್ಲವೋ ಅವರು ಮಾತನಾಡಲೂ ಬಾರದು ಇಲ್ಲದಿದ್ದರೆ ಬ್ರಹ್ಮಕುಮಾರ ಕುಮಾರಿಯರ ಹೆಸರನ್ನು ಕೆಡಿಸಿಬಿಡುತ್ತೀರಿ ಒಂದು ವೇಳೆ ಅನ್ಯ ಧರ್ಮದವರಾಗಿದ್ದರೆ ತಿಳಿಸಿ ಒಂದು ವೇಳೆ ನೀವು ಮುಕ್ತಿಧಾಮದಲ್ಲಿ ಹೋಗಲು ಬಯಸುತ್ತೀರೆಂದರೆ ತನ್ನನ್ನು ಆತ್ಮನೆಂದು ತಿಳಿಯಿರಿ ತಮ್ಮನ್ನು ಪರಮಾತ್ಮನೆಂದು ತಿಳಿಯಬೇಡಿ ಆತ್ಮನೆಂದು ತಿಳಿದು ತಂದೆಯ ನೆನಪು ಮಾಡುವುದರಿಂದ ನಿಮ್ಮ ಜನ್ಮ ಜನ್ಮಾಂತರದ ಪಾಪಗಳು ಕಳೆಯುತ್ತವೆ ಮತ್ತು ಮುಕ್ತಿಧಾಮದಲ್ಲಿ ಹೋಗ್ತೀರಿ ನಿಮಗಾಗಿ ಈ ಮನ್ಮನಾಭವದ ಮಂತ್ರವೇ ಸಾಕು ಆದರೆ ಮಾತನಾಡುವ ಸಾಹಸವಿರಬೇಕು ಸಿಂಹಿಣಿ ಶಕ್ತಿಯರೇ ಸರ್ವೀಸ್ ಮಾಡ್ತಾರೆ ಸನ್ಯಾಸಿಗಳು ವಿದೇಶಕ್ಕೆ ಹೋಗಿ ವಿದೇಶಿಯರನ್ನೂ ಸಹ ನಿಮಗೆ ನಾವು ಆಧ್ಯಾತ್ಮಿಕ ಜ್ಞಾನವನ್ನು ತಿಳಿಸುತ್ತೇವೆಂದು ಕರೆದುಕೊಂಡು ಬರ್ತಾರೆ ಆದರೆ ಅವರಂತೂ ತಂದೆಯನ್ನೇ ತಿಳಿದುಕೊಂಡಿಲ್ಲ ಬ್ರಹ್ಮತತ್ವವನ್ನು ಭಗವಂತನೆಂದು ತಿಳಿದು ಅದನ್ನು ನೆನಪು ಮಾಡಿ ಎಂದು ಹೇಳ್ತಾರೆ ಹೇಗೆ ಯಾವುದಾದರೂ ಪಕ್ಷಿಯನ್ನು ತನ್ನ ಪಂಜರದಲ್ಲಿ ಹಾಕುವಂತೆ ಕೆಲವರು ಕೇವಲ ಈ ಮಂತ್ರವನ್ನು ಕೊಟ್ಟು ಬಿಡ್ತಾರೆ ಆದ್ದರಿಂದ ಇಂಥವರಿಗೆ ತಿಳಿಸೋದರಲ್ಲಿಯೂ ಸಮಯ ಹಿಡಿಸುತ್ತದೆ ತಂದೆಯೂ ತಿಳಿಸಿದ್ದರೂ ಪ್ರತಿಯೊಂದು ಚಿತ್ರದ ಮೇಲೆ ಶಿವ ವಾಚ ಎಂದು ಬರೆಯಲ್ಪಟ್ಟಿರಲಿ ನಿಮಗೆ ತಿಳಿದಿದೆ ಈ ಪ್ರಪಂಚದಲ್ಲಿ ಮಾಲೀಕನ ಪರಿಚಯವಿಲ್ಲದ ಕಾರಣ ಎಲ್ಲರೂ ಅನಾಥರಾಗಿದ್ದಾರೆ ನೀವು ಮಾತಾಪಿತಾ ಎಂದು ಕರೀತಾರೆ ಒಳ್ಳೆಯದು ಅದರ ಅರ್ಥವೇನು ನಿಮ್ಮ ಕೃಪೆಯಿಂದ ಅಪಾರ ಸುಖ ಸಿಗುವುದೆಂದು ಕೇವಲ ಹಾಗೆಯೇ ಹೇಳ್ತಿರ್ತಾರೆ ಈಗ ತಂದೆ ನಿಮಗೆ ಸ್ವರ್ಗದ ಸುಖಕ್ಕಾಗಿ ಓದಿಸ್ತಿದ್ದಾರೆ ಇದಕ್ಕಾಗಿಯೇ ನೀವು ಪುರುಷಾರ್ಥ ಮಾಡ್ತಿದ್ದೀರಿ ಯಾರು ಮಾಡುವರೋ ಅವರು ಪಡೆಯುವರು ಈ ಸಮಯದಲ್ಲಂತೂ ಎಲ್ಲರೂ ಪತಿತರಾಗಿದ್ದಾರೆ ಪಾವನ ಪ್ರಪಂಚ ಸ್ವರ್ಗ ಒಂದೇ ಆಗಿದೆ ಇಲ್ಲಿ ಯಾರೂ ಸತೋಪ್ರಧಾನರಿರಲು ಸಾಧ್ಯವಿಲ್ಲ ಸತ್ಯಯುಗದಲ್ಲಿ ಯಾರು ಸತೋಪ್ರಧಾನರಿದ್ದರೋ ಅವರೇ ತಮೋಪ್ರಧಾನ ಪತಿತರಾಗ್ತಾರೆ ಕ್ರಿಸ್ತನ ಹಿಂದೆ ಅವರ ಧರ್ಮದವರು ಯಾರು ಬರುತ್ತಾರೆಯೋ ಅವರು ಮೊದಲು ಸತೋಪ್ರಧಾನರಾಗಿರುತ್ತಾರಲ್ಲವೇ ಯಾವಾಗ ಲಕ್ಷಾಂತರ ಅಂದಾಜಿನಲ್ಲಿ ಆಗುವರೋ ಆಗ ಹೋರಾಡಿ ರಾಜ್ಯ ಪಡೆಯಲು ಸೈನ್ಯ ತಯ ತಯಾರಾಗ್ತದೆ ಅವರಿಗೆ ಸುಖವೂ ಕಡಿಮೆ ಮತ್ತು ದುಃಖವೂ ಕಡಿಮೆ ನಿಮ್ಮ ತರಹದ ಸುಖ ಯಾರಿಗೂ ಸಿಗಲು ಸಾಧ್ಯವಿಲ್ಲ ನೀವೀಗ ಸುಖಧಾಮದಲ್ಲಿ ಬರೋದಕ್ಕಾಗಿ ತಯಾರಾಗ್ತಿದ್ದೀರಿ ಉಳಿದೆಲ್ಲ ಧರ್ಮದವರು ಸ್ವರ್ಗದಲ್ಲಿ ಬರೋದಿಲ್ಲ ಭಾರತ ಸ್ವರ್ಗವಾಗಿದ್ದಾಗ ಇದರಂತಹ ಪಾವನ ಖಂಡ ಮತ್ಯಾವುದೂ ಇರೋದಿಲ್ಲ ಯಾವಾಗ ತಂದೆ ಬರುವರೋ ಆಗಲೇ ಈಶ್ವರೀಯ ರಾಜ್ಯ ಸ್ಥಾಪನೆಯಾಗ್ತದೆ ಅಲ್ಲಿ ಯುದ್ಧದ ಮಾತೆ ಇರೋದಿಲ್ಲ ಹೊಡೆದಾಡುವುದು ಜಗಳವಾಡುವುದು ಎಲ್ಲವೂ ಕೊನೆಯಲ್ಲಿ ಆರಂಭವಾಗ್ತದೆ ಭಾರತವಾಸಿಗಳು ಅಷ್ಟು ಹೊಡೆದಾಡಿಲ್ಲ ಪರಸ್ಪರ ಸ್ವಲ್ಪ ಹೊಡೆದಾಡಿ ಬೇರೆಯಾಗಿದ್ದಾರೆ ದ್ವಾಪರದಲ್ಲಿ ಒಬ್ಬರು ಇನ್ನೊಬ್ಬರ ಮೇಲೆ ಆಕ್ರಮಣ ಮಾಡ್ತಾರೆ ಈ ಚಿತ್ರ ಇತ್ಯಾದಿಗಳನ್ನು ಮಾಡಿಸುವುದರಲ್ಲಿ ಬಹಳ ಬುದ್ಧಿ ಇರಬೇಕು ಇದನ್ನು ಬರೆಯಬೇಕು ಭಾರತ ಯಾವುದು ಸ್ವರ್ಗವಾಗಿತ್ತು ಅದು ಮತ್ತೆ ಹೇಗೆ ನರಕವಾಯಿತು ಎಂಬುದನ್ನು ಬಂದು ತಿಳಿದುಕೊಳ್ಳಿ ಭಾರತ ಸದ್ಗತಿಯಲ್ಲಿತ್ತು ಈಗ ದುರ್ಗತಿಯಲ್ಲಿದೆ ಈಗ ಸದ್ಗತಿಯನ್ನು ಪಡೆಯಲು ತಂದೆ ಜ್ಞಾನ ತಂದೆಯ ಜ್ಞಾನವನ್ನು ಪಡಿ ಪಡೆಯುತ್ತಾರೆ ಮನುಷ್ಯರಲ್ಲಿ ಈ ಆತ್ಮಿಕ ಜ್ಞಾನವಿರೋದಿಲ್ಲ ಇದು ಪರಮಪಿತ ಪರಮಾತ್ಮನಲ್ಲಿರ್ತದೆ ತಂದೆಯೇ ಆತ್ಮಗಳಿಗೆ ಈ ಜ್ಞಾನವನ್ನು ಕೊಡ್ತಾರೆ ಉಳಿದೆಲ್ಲ ಶಾಸ್ತ್ರಗಳ ಜ್ಞಾನವನ್ನು ಮನುಷ್ಯರು ಮನುಷ್ಯರಿಗೆ ಕೊಡ್ತಾರೆ ಶಾಸ್ತ್ರಗಳನ್ನು ಸಹ ಮನುಷ್ಯರೇ ಬರೆದಿದ್ದಾರೆ ಮನುಷ್ಯರೇ ಓದಿದ್ದಾರೆ ಇಲ್ಲಂತೂ ನಿಮಗೆ ಆತ್ಮಿಕ ತಂದೆ ಓದಿಸ್ತಾರೆ ಮತ್ತು ಆತ್ಮ ಓದುತ್ತದೆ ಓದುವುದು ಆತ್ಮವೇ ಅಲ್ಲವೇ ಆದರೆ ಅಲ್ಲಿ ಬರೆಯುವವರು ಓದುವವರು ಮನುಷ್ಯರೇ ಆಗಿದ್ದಾರೆ ಪರಮಾತ್ಮನಿಗಂತೂ ಶಾಸ್ತ್ರಗಳನ್ನು ಓದುವ ಅವಶ್ಯಕತೆ ಇಲ್ಲ ತಂದೆ ತಿಳಿಸ್ತಾರೆ ಈ ಶಾಸ್ತ್ರ ಮೊದಲಾದವುಗಳಿಂದ ಯಾರೂ ಸದ್ ಯಾರ ಸದ್ಗತಿಯಾಗುವುದಕ್ಕೂ ಸಾಧ್ಯವಿಲ್ಲ ನಾನೇ ಬಂದು ಎಲ್ಲವನ್ನೂ ಮರಳಿ ಕರೆದುಕೊಂಡು ಹೋಗಬೇಕಾಗ್ತದೆ ಈಗಂತೂ ಪ್ರಪಂಚದಲ್ಲಿ ಕೋಟ್ಯಾಂತರ ಮನುಷ್ಯರಿದ್ದಾರೆ ಮನುಷ್ಯರಲ್ಲಿ ಈ ಲಕ್ಷ್ಮೀನಾರಾಯಣರ ರಾಜ್ಯವಿದ್ದಾಗ ಕೇವಲ ಒಂಬತ್ತು ಲಕ್ಷ ಜನಸಂಖ್ಯೆ ಇರ್ತದೆ ಇದು ಬಹಳ ಚಿಕ್ಕ ಸಸಿಯಾಗಿರುವುದು ಅಂದ ಮೇಲೆ ವಿಚಾರ ಮಾಡಿ ಇಷ್ಟೆಲ್ಲ ಆತ್ಮಗಳು ಎಲ್ಲಿ ಹೋದರು ಬ್ರಹ್ಮತತ್ವದಲ್ಲಿ ಅಥವಾ ನೀರಿನಲ್ಲಂತೂ ಲೀನವಾಗಲಿಲ್ಲ ಅವರೆಲ್ಲರೂ ಮುಕ್ತಿಧಾಮದಲ್ಲಿರ್ತಾರೆ ಪ್ರತಿಯೊಂದು ಆತ್ಮ ಅವಿನಾಶಿಯಾಗಿದೆ ಅದರಲ್ಲಿ ಅವಿನಾಶಿ ಪಾತ್ರ ನಿಗದಿಯಾಗಿದೆ ಅದೆಂದು ಅಳಿಸಿ ಹೋಗಲು ಸಾಧ್ಯವಿಲ್ಲ ಆತ್ಮ ವಿನಾಶವಾಗೋದಿಲ್ಲ ಆತ್ಮ ಬಿಂದುವಾಗಿದೆ ಬಾಕಿ ನಿರ್ವಾಣದಲ್ಲಿ ಯಾರೂ ಹೋಗೋದಿಲ್ಲ ಎಲ್ಲರೂ ಪಾತ್ರವನ್ನು ಅಭಿನಯಿಸಲೇಬೇಕಾಗಿದೆ ಯಾವಾಗ ಎಲ್ಲ ಆತ್ಮಗಳು ಬಂದು ಬಿಡುವರೋ ಆಗ ನಾನು ಬಂದು ಎಲ್ಲರನ್ನೂ ಕರೆದುಕೊಂಡು ಹೋಗ್ತೇನೆ ತಂದೆಯ ಪಾತ್ರವೇ ಅಂತ್ಯದಲ್ಲಿದೆ ಹೊಸ ಪ್ರಪಂಚದ ಸ್ಥಾಪನೆ ಮತ್ತು ಹಳೆಯ ಪ್ರಪಂಚದ ವಿನಾಶ ಇದು ಸಹ ನಾಟಕದಲ್ಲಿ ನಿಗದಿಯಾಗಿದೆ ನೀವು ಆರ್ಯ ಸಮಾಜಿಗಳ ಗುಂಪಿನವರಿಗೆ ತಿಳಿಸಿದರೆ ಅವರಲ್ಲಿ ಯಾರು ಈ ಧರ್ಮದವರಿರುವರೋ ಅವರಿಗೆ ಬಹಳ ಬೇಗನೆ ನಾಟುತ್ತದೆ ಅವಶ್ಯವಾಗಿ ಈ ಮಾತು ಸರಿಯಾಗಿದೆ ಪರಮಾತ್ಮ ಸರ್ವವ್ಯಾಪಿಯಾಗಲು ಹೇಗೆ ಸಾಧ್ಯ ಭಗವಂತ ತಂದೆಯಾಗಿದ್ದಾರೆ ಅವರಿಂದ ಆಸ್ತಿ ಸಿಗ್ತದೆ ಯಾರಾದರೂ ಆರ್ಯ ಸಮಾಜಗಳು ನಿಮ್ಮ ಬಳಿ ಬಂದೇ ಬರ್ತಾರಲ್ಲವೇ ಅದನ್ನೇ ಸರಿ ಎಂದು ಹೇಳುವರು ನೀವು ತಿಳಿಸುತ್ತಾ ಇರಿ ಆಗ ಯಾರು ನಿಮ್ಮ ಕುಲದವರಿರುವರೋ ಅವರು ಬಹಳ ಬೇಗನೆ ಬಂದು ಬಿಡುವರು ಭಗವಂತ ತಂದೆಯೇ ಪಾವನರಾಗುವ ಯುಕ್ತಿಯನ್ನು ತಿಳಿಸ್ತಾರೆ ಭಗವಾನು ವಾಚ ನನ್ನೊಬ್ಬನನ್ನೇ ನೆನಪು ಮಾಡಿ ನಾನು ಪತಿತ ಪಾವನನಾಗಿದ್ದೇನೆ ನನ್ನ ನೆನಪು ಮಾಡೋದರಿಂದ ನಿಮ್ಮ ವಿಕರ್ಮಗಳು ವಿನಾಶವಾಗ್ತವೆ ಮತ್ತು ಮುಕ್ತಿಧಾಮದಲ್ಲಿ ಬಂದು ಬಿಡುವಿರಿ ಈ ಸಂದೇಶ ಎಲ್ಲ ಧರ್ಮದವರಿಗಾಗಿ ಇದೆ ಆದ್ದರಿಂದ ತಿಳಿಸಿ ತಂದೆ ಹೇಳ್ತಾರೆ ದೇಹದ ಎಲ್ಲ ಧರ್ಮಗಳನ್ನು ಬಿಟ್ಟು ನನ್ನ ನೆನಪು ಮಾಡಿದರೆ ನೀವು ತಮೋಪ್ರಧಾನರಿಂದ ಸತೋಪ್ರಧಾನರಾಗ್ತೀರಿ ನಾನು ಇಂಥವನಾಗಿದ್ದೇನೆ ನಾನು ಗುಜರಾತಿನವನಾಗಿದ್ದೇನೆ ಇದೆಲ್ಲವೂ ಬಿಟ್ಟು ಬಿಡಿ ತಮ್ಮನ್ನು ಆತ್ಮನೆಂದು ತಿಳಿಯಿರಿ ಮತ್ತು ತಂದೆಯ ನೆನಪು ಮಾಡಿ ಇದು ಯೋಗಾಗ್ನಿಯಾಗಿದೆ ಬಹಳ ಎಚ್ಚರಿಕೆಯಿಂದ ಹೆಜ್ಜೆಯನ್ನಿಡಬೇಕಾಗಿದೆ ಎಲ್ಲರೂ ತಿಳಿದುಕೊಳ್ಳೋದಿಲ್ಲ ತಂದೆ ತಿಳಿಸ್ತರೆ ಪತಿತ ಪಾವನ ನಾನೇ ಆಗಿದ್ದೇನೆ ನೀವೆಲ್ಲರೂ ಪತಿತರಾಗಿದ್ದೀರಿ ಪಾವನರಾಗದೆ ನಿರ್ವಾಣಧಾಮದಲ್ಲಿ ಹೋಗಲು ಸಾಧ್ಯವಿಲ್ಲ ರಚನೆಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಳ್ಳಬೇಕಾಗಿದೆ ಪೂರ್ಣ ತಿಳಿದುಕೊಳ್ಳೋದರಿಂದಲೇ ಉತ್ತಮ ಪದವಿ ಪಡೆಯುವಿರಿ ಸ್ವಲ್ಪ ಭಕ್ತಿ ಮಾಡಿದರೂ ಸ್ವಲ್ಪ ಜ್ಞಾನ ತಿಳಿದುಕೊಳ್ತಾರೆ ಬಹಳ ಭಕ್ತಿ ಮಾಡಿದರೆ ಬಹಳ ಜ್ಞಾನ ತೆಗೆದುಕೊಳ್ತಾರೆ ತಂದೆ ಏನನ್ನು ತಿಳಿಸುತ್ತಾರೆಯೋ ಅದನ್ನು ಧಾರಣೆ ಮಾಡಬೇಕು ವಾನಪ್ರಸ್ಥಿಗಳಿಗಂತೂ ಇದು ಇನ್ನೂ ಸಹಜವಾಗಿದೆ ಏಕೆಂದರೆ ಗೃಹಸ್ಥ ವ್ಯವಹಾರದಿಂದ ದೂರ ಸರಿಯುತ್ತೀರಿ ಅರವತ್ತು ವರ್ಷಗಳ ನಂತರ ವಾನಪ್ರಸ್ಥ ಸ್ಥಿತಿಯಾಗ್ತದೆ ಆಗಲೇ ಗುರುಗಳನ್ನು ಮಾಡಿಕೊಳ್ತಾರೆ ಇತ್ತೀಚೆಗಂತೂ ಬಾಲ್ಯದಲ್ಲಿಯೇ ದೀಕ್ಷೆಯನ್ನು ಕೊಡಿಸುತ್ತಾರೆ ಇಲ್ಲವಾದರೆ ಮೊದಲು ತಂದೆ ಮತ್ತೆ ಶಿಕ್ಷಕ ನಂತರ ಅರವತ್ತು ವರ್ಷಗಳಾದ ಮೇಲೆ ಗುರುಗಳನ್ನು ಮಾಡಿಕೊಳ್ಳಲಾಗ್ತದೆ ಸದ್ಗತಿದಾತ ಒಬ್ಬರೇ ತಂದೆಯಾಗಿದ್ದಾರೆ ಈ ಅನೇಕ ಗುರುಗಳಲ್ಲ ಇವರೆಲ್ಲರದ್ದು ಹಣ ಸಂಪಾದಿಸುವ ಯುಕ್ತಿಗಳಾಗಿವೆ ಎಲ್ಲರ ಸದ್ಗತಿ ಮಾಡುವ ಸದ್ಗುರು ಒಬ್ಬರೇ ತಂದೆಯಾಗಿದ್ದಾರೆ ಆ ತಂದೆ ತಿಳಿಸ್ತಾರೆ ನಾನು ನಿಮಗೆ ಎಲ್ಲ ವೇದ ಶಾಸ್ತ್ರಗಳ ಸಾರವನ್ನು ತಿಳಿಸ್ತೇನೆ ಇದೆಲ್ಲವೂ ಭಕ್ತಿ ಮಾರ್ಗದ ಸಾಮಗ್ರಿಯಾಗಿದೆ ಇವೆಲ್ಲದರಿಂದ ಏಣಿಯನ್ನು ಇಳಿಯುತ್ತಲೇ ಬೇಕಾಗುವುದು ಜ್ಞಾನ ಭಕ್ತಿ ಮತ್ತು ಭಕ್ತಿಯ ನಂತರ ವೈರಾಗ್ಯ ಯಾವಾಗ ಜ್ಞಾನ ಸಿಗುವುದೋ ಆಗಲೇ ಭಕ್ತಿಯೊಂದಿಗೆ ವೈರಾಗ್ಯ ಬರ್ತದೆ ಈ ಹಳೆಯ ಪ್ರಪಂಚದೊಂದಿಗೆ ನಿಮಗೆ ವೈರಾಗ್ಯ ಉಂಟಾಗ್ತದೆ ಆದರೆ ಪ್ರಪಂಚವನ್ನು ಬಿಟ್ಟು ಎಲ್ಲಿಗೆ ಹೋಗ್ತೀರಿ ನಿಮಗೆ ತಿಳಿದಿದೆ ಈ ಪ್ರಪಂಚವೇ ಸಮಾಪ್ತಿಯಾಗುವುದಿದೆ ಆದ್ದರಿಂದ ಈ ಬೇಹದ್ದಿನ ಪ್ರಪಂಚದ ಸನ್ಯಾಸ ಮಾಡಬೇಕಾಗಿದೆ ಪವಿತ್ರರಾಗದೆ ಮನೆಗೆ ಹೋಗಲು ಸಾಧ್ಯವಿಲ್ಲ ಪವಿತ್ರರಾಗಲು ನೆನಪಿನ ಯಾತ್ರೆ ಬೇಕು ಭಾರತದಲ್ಲಿ ರಕ್ತದ ನದಿಗಳು ಹರಿದು ನಂತರ ಮತ್ತೆ ಹಾಲಿನ ನದಿಗಳು ಹರಿಯುವವು ವಿಷ್ಣುವನ್ನು ಕ್ಷೀರಸಾಗರದಲ್ಲಿ ತೋರಿಸ್ತಾರೆ ಅಂದರೆ ಈ ಯುದ್ಧದಿಂದ ಮುಕ್ತಿ ಜೀವನ್ಮುಕ್ತಿಯ ದ್ವಾರ ತೆರೆಯುತ್ತದೆ ನೀವು ಮಕ್ಕಳು ಎಷ್ಟು ಮುಂದುವರಿಯುತ್ತೀರೋ ಅಷ್ಟು ಈ ಸಂದೇಶ ಹರಡುತ್ತಾ ಹೋಗುವುದು ಈಗ ಯುದ್ಧವಾಯಿತೆಂದರೆ ಆಯಿತು ಒಂದು ಬೆಂಕಿಯ ಕಿಡಿಯಿಂದ ನೋಡಿ ಮೊದಲು ಏನಾಗಿತ್ತು ಹಾಗೆಯೇ ಕೊನೆಯಲ್ಲಿಯೂ ಸಹ ಯುದ್ಧವಾಗುವುದೆಂದು ಖಂಡಿತ ಅರ್ಥವಾಗ್ತದೆ ಯುದ್ಧ ನಡೀತಲೇ ಇರ್ತದೆ ಒಬ್ಬರು ಇನ್ನೊಬ್ಬರಿಗೆ ಯುದ್ಧದಲ್ಲಿ ಸಹಯೋಗಿಗಳಾಗಿರುತ್ತಾರೆ ನಿಮಗೂ ಸಹ ಹೊಸ ಪ್ರಪಂಚ ಬೇಕಾಗಿದೆ ಆದ್ದರಿಂದ ಹಳೆಯ ಪ್ರಪಂಚ ಖಂಡಿತವಾಗಿಯೂ ಸಮಾಪ್ತಿಯಾಗಬೇಕು ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಪಿತಾ ಬಾಪ್ತಾದರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನಮಸ್ತೆ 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 ಧಾರಣೆಗಾಗಿ ಮುಖ್ಯಾಂಶಗಳು ಈ ಹಳೆಯ ಪ್ರಪಂಚ ಈಗ ಸಮಾಪ್ತಿಯಾಗಲಿದೆ ಆದ್ದರಿಂದ ಈ ಹಳೆ ಪ್ರಪಂಚದ ಸನ್ಯಾಸ ಮಾಡಬೇಕಾಗಿದೆ ಪ್ರಪಂಚವನ್ನು ಬಿಟ್ಟು ಎಲ್ಲಿಗೂ ಹೋಗಬೇಕಾಗಿಲ್ಲ ಆದರೂ ಇದನ್ನು ಬುದ್ಧಿಯಿಂದ ಮರೆಯಬೇಕಾಗಿದೆ ನಿರ್ವಾಣಧಾಮದಲ್ಲಿ ಹೋಗಲು ಸಂಪೂರ್ಣ ಪಾವನರಾಗಬೇಕಾಗಿದೆ ರಚನೆಯ ಆದಿ ಮಧ್ಯ ಅಂತ್ಯವನ್ನು ಪೂರ್ಣ ಅರಿತುಕೊಂಡು ಹೊಸ ಪ್ರಪಂಚದಲ್ಲಿ ಶ್ರೇಷ್ಠ ಪದವಿ ಪಡೆಯಬೇಕಾಗಿದೆ ವರದಾನ ಯಾವುದೇ ಆತ್ಮಕ್ಕೆ ಪ್ರಾಪ್ತಿಗಳ ಅನುಭೂತಿ ಮಾಡಿಸುವಂತಹ ಯಥಾರ್ಥ ಸೇವಾಧಾರಿ ಭಾವ ಯಥಾರ್ಥ ಸೇವಾ ಭಾವ ಅರ್ಥಾತ್ ಸದಾ ಎಲ್ಲ ಆತ್ಮರ ಪ್ರತಿ ಶುಭ ಭಾವನೆ ಶುಭ ಕಾಮನೆಯ ಭಾವ ಸೇವಾ ಭಾವ ಅರ್ಥಾತ್ ಎಲ್ಲ ಆತ್ಮಗಳಿಗೂ ಭಾವನೆಯ ಪ್ರಮಾಣ ಫಲವನ್ನು ಕೊಡುವುದು ಸೇವೆ ಅರ್ಥಾತ್ ಯಾವುದೇ ಆತ್ಮಕ್ಕೆ ಪ್ರಾಪ್ತಿಯ ಮೇವ ಅನುಭವ ಮಾಡಿಸುವುದು ಇಂತಹ ಸೇವೆಯಲ್ಲಿ ತಪಸ್ಸಿನ ಜೊತೆ ಜೊತೆ ಇದೆ ಎಲ್ಲಿ ಯಥಾರ್ಥ ಸೇವಾ ಭಾವವಿದೆ ಅಲ್ಲಿ ತಪಸ್ಸಿನ ಭಾವ ಬೇರೆ ಅಲ್ಲ ಯಾವ ಸೇವೆಯಲ್ಲಿ ತ್ಯಾಗ ತಪಸ್ಸು ಇಲ್ಲ ಅದು ನಾಮಧಾರಿ ಸೇವೆಯಾಗಿದೆ ಆದ್ದರಿಂದ ತ್ಯಾಗ ತಪಸ್ಸು ಮತ್ತು ಸೇವೆಯ ಕಂಬೈಂಡ್ ರೂಪದ ಮೂಲಕ ಸತ್ಯ ಯಥಾರ್ಥ ಸೇವಾಧಾರಿಗಳಾಗಿ ಸುವಾಕ್ಯ ನಮ್ರತೆ ಮತ್ತು ಧೈರ್ಯತೆಯ ಗುಣ ಧಾರಣೆ ಮಾಡಿ ಆಗ ಕ್ರೋಧಾಗ್ನಿ ಸಹ ಶಾಂತವಾಗುವುದು ಅವ್ಯಕ್ತ ಸೂಚನೆ ಈಗ ಲಗನ್ನಿನ ಅಗ್ನಿಯನ್ನು ಪ್ರಜ್ವಲಿತಗೊಳಿಸಿ ಯೋಗವನ್ನು ಜ್ವಾಲಾರೂಪವನ್ನಾಗಿ ಮಾಡಿ ಈಗ ನಿರ್ಭಯ ಜ್ವಾಲಾಮುಖಿಯಾಗಿ ಪ್ರಕೃತಿ ಮತ್ತು ಆತ್ಮಗಳ ಒಳಗಡೆ ಇರುವ ತಪ ತಮೋಗುಣವನ್ನು ಭಸ್ಮ ಮಾಡಿ ತಪಸ್ಸು ಅರ್ಥ ಜ್ವಾಲಾ ಸ್ವರೂಪದ ನೆನಪು ಈ ನೆನಪಿನ ಮುಖಾಂತರ ಮಾಯೆ ಅಥವಾ ಪ್ರಕೃತಿಯ ವಿಕರಾಳ ರೂಪ ಶೀತಲವಾಗ್ತದೆ ತಮ್ಮ ಮೂರನೆಯ ನೇತ್ರ ಜ್ವಾಲಾಮುಖಿಯ ನೇತ್ರ ಮಾಯೆಯನ್ನು ಶಕ್ತಿಹೀನವನ್ನಾಗಿ ಮಾಡ್ತದೆ ಇಂದಿನ ಮುರಳಿಯ ಪ್ರಶ್ನೋತ್ತರ ಸಿಂಹಿಣಿ ಶಕ್ತಿಯರೇ ಯಾವ ಮಾತನ್ನು ಸಾಹಸದಿಂದ ತಿಳಿಸಿಕೊಡುವರು ಅನ್ಯ ಧರ್ಮದವರಿಗೆ ಈ ಮಾತನ್ನು ತಿಳಿಸಬೇಕಾಗಿದೆ ತಂದೆ ತಿಳಿಸಿದರೆ ನೀವು ತಮ್ಮನ್ನು ಆತ್ಮನೆಂದು ತಿಳಿಯಿರಿ ಪರಮಾತ್ಮನೆಂದಲ್ಲ ಆತ್ಮನೆಂದು ತಿಳಿದು ತಂದೆಯ ನೆನಪು ಮಾಡುವುದರಿಂದ ವಿಕರ್ಮಗಳು ವಿನಾಶವಾಗ್ತವೆ ಮತ್ತು ಮುಕ್ತಿಧಾಮದಲ್ಲಿ ಹೋಗುವಿರಿ ಪರಮಾತ್ಮನೆಂದು ತಿಳಿಯುವುದರಿಂದ ನಿಮ್ಮ ವಿಕರ್ಮಗಳು ವಿನಾಶವಾಗಲು ಸಾಧ್ಯವಿಲ್ಲ ಈ ಮಾತುಗಳನ್ನು ಬಹಳ ಸಾಹಸದಿಂದ ಸಿಂಹಿಣಿ ಶಕ್ತಿಯರೇ ತಿಳಿಸಿಕೊಡುವರು ತಿಳಿಸಿಕೊಡುವುದಕ್ಕೂ ಅಭ್ಯಾಸ ಬೇಕು Gulf om ledu, xanti.